ಪೇಷಂಟ್ ನಾನು ಆ ಪದ ಬಳಸಲ್ಲ, ರೋಗಿ ಆ ಪದ ನಾನು ಬಳಸಲ್ಲ. ಕಂಠಕ್ಕೆ ತುಂಬ ಕರ್ಕಶವಾಗಿರುತ್ತೆ, ಹೇಗಪ್ಪ ಕುಡಿಯೋದು? ನಮ್ಗಿರ್ತಕ್ಕಂತಹ ವಿದ್ಯೆಯನ್ನು ಉಣಬಡಿಸಿದ್ದೆ ಆದಲ್ಲಿ ವಾತ ಪಿತ್ತ ಕಫಗಳು ಸದಾಕಾಲ ಒಂದು ಮನುಷ್ಯನಲ್ಲಿ. ಆಯುಷೋ ವೇದ ayurveda ಅಂತ ಹೇಳ್ತೀವಿ. ಎಷ್ಟೋ ಜನಕ್ಕೆ ayurveda ಡಾಕ್ಟರ್ ಹತ್ರ ಹೋಗ್ಬಿಟ್ರೆ ಏನೋ ಪ್ರಿಸ್ಕ್ರಿಪ್ಷನ್ ಕೊಟ್ಬಿಡ್ತಾರೆ, ಪಥ್ಯ ಹೇಳ್ಬಿಡ್ತಾರೆ, ಕಷಾಯ ಬರ್ಬಿಡ್ತಾರೆ, ಕಂಠಕ್ಕೆ ತುಂಬ ಕರ್ಕಶವಾಗಿರುತ್ತೆ, ಹೇಗಪ್ಪ ಕುಡಿಯೋದು? ಮಾಡ್ರನ್ ಮೆಡಿಸನ್ನ ನಾನು ಅಭಿಮಾನಿ, ನಾನು ಮಾಡರ್ನೈಸ್ಡ್ ಆಗಿದ್ದೀನಲ್ವಾ, ಹಾಗಾಗಿ ಮಾಡರ್ನ್ ಮೆಡಿಸನ್ನ ಅಭಿಮಾನಿ ನಾನು ಅಂತಕ್ಕಂಥ ಒಂದು ಪ್ರತೀತಿ ಅನೇಕಲಿರುತ್ತೆ. ಒಂದು ಅರ್ಥ ಮಾಡ್ಕೊಳ್ಳಿ, ವೈದ್ಯಕೀಯ ಸಂಕುಲದಲ್ಲಿ ಅಲೋಪತಿ, ಹೋಮಿಯೋಪತಿ, ನ್ಯಾಚುರೋಪತಿ ಅನೇಕ ಪತಿಗಳಿದೆ. ಕೊರತೆ ಆಗಿರ್ತಕ್ಕಂಥದ್ದು ಅನೇಕ ಸಂದರ್ಭದಲ್ಲಿ ವೈದ್ಯ ಸಂಕುಲ ಪೇಷಂಟಿನ ಬಗ್ಗೆ ಇರ್ತಕ್ಕಂಥ ಮಮಕಾರ, ಅರ್ಥಾತ್ ಎಂಪತಿ ಮತ್ತು ಸಿಂಪತಿ. ಇದನ್ನು ನಾವು ತುಂಬ ಪ್ರೀತಿಯಿಂದ ಪೇಷಂಟ್ನ ಅಭಿಮಾನಪೂರ್ವಕವಾಗಿ, ಪ್ರೀತಿಪೂರ್ವಕವಾಗಿ, ಗೌರವಪೂರ್ವಕವಾಗಿ ನಮಗಿರ್ತಕ್ಕಂಥ ವಿದ್ಯೆಯನ್ನು ಉಣಬಡಿಸಿದ್ದೆ ಆದಲ್ಲಿ ಖಂಡಿತ ಆ ವೈದ್ಯಕೀಯ ಪದ್ಧತಿಯ ಮೇಲೆ ಇರ್ತಕ್ಕಂಥ ನಂಬಿಕೆ ಅಚಲವಾಗಿದ್ದು, ಆ ಒಂದು ಪೇಷಂಟ್, ನಾನು ಆ ಪದ ಬಳಸಲ್ಲ, ರೋಗಿ ಆ ಪದ ನಾನು ಬಳಸಲ್ಲ, ಆರೋಗ್ಯ ಸಾಧಕನಾಗಿ. ಯಾಕೆ ಆರೋಗ್ಯ ಸಾಧಕ? ಪ್ರತಿಯೊಬ್ಬರಿಗೂ ಒಂದು ಸಮಸ್ಯೆ ಇರುತ್ತೆ ಅಲ್ರಿ, ಅಲ್ವಾ? ಪುಟ್ಟ ಮಗುವಿಂದ ಹಿಡಿದು ವಯೋವೃದ್ಧನವರೆಗೂ, ಆ ಬಾಲ ವೃದ್ಧರವರೆಗೂ ಎಲ್ಲರಿಗೂ ಒಂದಲ್ಲ ಒಂದು ರೀತಿಯ ಸಮಸ್ಯೆಗಳಿರುತ್ತೆ. ಆ ಸಮಸ್ಯೆಯನ್ನು ನಾವು ಎದುರಿಸಬೇಕು, ಸಮಸ್ಯೆಯಿಂದ ಹೊರಗೆ ಬರಬೇಕು ಅಂದಾಗ ನಮಗೆ ನಿಜವಾದಂಥ ಆಯುರ್ವೇದದ ತಾತ್ಪರ್ಯ ಅರ್ಥ ಮಾಡ್ಕೋಬೇಕು. ಹಿತಾಹಿತಂ ಸುಖಂ ದುಃಖಂ ಆಯುಸ್ತಸ್ಯ ಹಿತಾಹಿತಂ ಮಾನಂಚ ತತ್ರ ಯತ್ಪ್ರೋಕ್ತಂ ಆಯುರ್ವೇದಂ ಸ ಉಚ್ಯತೆ. ಯಾವುದು ಹಿತ, ಯಾವುದು ಅಹಿತ, ಶರೀರಕ್ಕೆ ಏನು ಬೇಕು ಏನು ಬೇಡ. ಹಿತಾಹಿತಂ ಸುಖಂ ದುಃಖಂ. ಸುಖ ಅಂದರೆ ಏನು? ನೆಮ್ಮದಿಯಾಗಿ ಆರೋಗ್ಯವಾಗಿ ಲವಲವಿಕೆಯಿಂದ ಚೈತನ್ಯಯುಕ್ತವಾಗಿರ್ತಕ್ಕಂಥದ್ದು ಸುಖ. ದುಃಖ ಅಂದ್ರೆ ಏನು? ವಿಕಾರೋ ದುಃಖಮೇವಚ. ವಿಕಾರ ಅಂದರೆ ಮುಖ ಚೆನ್ನಾಗಿಲ್ಲ, ನೋಡೋಕ್ಕೆ ಸ್ಫುರದ್ರೂಪಿಯಾಗಿಲ್ಲ ಅಂತಲ್ಲ. ಆಕಾರದಲ್ಲಿ ಯಾವುದೇ ವ್ಯತ್ಯಯ ಆದರೂ ಆಂತರಿಕವಾಗಿ ಅಥವಾ ಬಾಹ್ಯ ರೀತಿಯಿಂದ ಯಾವುದೇ ವ್ಯತ್ಯಾಸಗಳಾದರೆ ಅದನ್ನು ಸರಿಪಡಿಸ್ತಕ್ಕಂಥ ತಾಕತ್ತು, ದಮ್ಮು, ಪೊಟೆನ್ಸಿ, ಎಫಿಷಿಯನ್ಸಿ, ಎಫಿಕಸಿ ಯಾವುದಲ್ಲಿದೆ ಅಂದರೆ ಅದಕ್ಕೆ ayurveda ಅಂತ ಕರಿತೀವಿ. ಆಯುಷ್ಯನ ವೇದ, ಅಥರ್ವ ವೇದದ ಉಪ ಅಂಗಕ್ಕೆ ನಾವು ayurveda ಅಂತ ಕರಿತೀವಿ. ಅನಾದಿ ಮತ್ತು ಅನಂತ, ಎಂಥ ಅದ್ಭುತವಾದಂತಹ ವರ್ಣನೆ ಅಲ್ವಾ? ಅದಕ್ಕೆ ಆದಿ ಗೊತ್ತಿಲ್ಲ. ಎಷ್ಟೋ ಶತಮಾನಗಳ ಹಿಂದೆ, ಸುಮಾರು ಐದು ಸಾವಿರ ವರ್ಷಗಳ ಹಿಂದಿನ ಐತಿಹ್ಯ ಇರ್ತಕ್ಕಂಥ ayurveda ಇವತ್ತಿಗೂ ಕೂಡ ಪ್ರಸ್ತುತ, ಪ್ರಚಲಿತ, ಶ್ಲಾಘನೀಯ ಮತ್ತು ಅಭಿನಂದನೀಯ ಅಂದರೆ ತಪ್ಪಾಗಲಾರ್ದು. ಸರಳ ನಿದರ್ಶನ, ಸರಳ ಉದಾಹರಣೆ. ಇತ್ತೀಚೆಗೆ ಕೋವಿಡ್ ನೈನ್ಟೀನ್ ಆಯಿತು. ಈವಾಗ ಅನೇಕ ವಿಧವಾದಂಥ ವೈರಸ್ಗಳು ನಮಗೆ ಕೇಳಿ ಕಂಡು ಭಯಪಡಿಸ್ತಕ್ಕಂಥ ನಿಟ್ಟಲ್ಲಿ ಮೊಟ್ಟ ಮೊದಲ ಹಂತದಲ್ಲಿ ಶ್ರೀಸಾಮಾನ್ಯ ಇವತ್ತು ನಂಬತಕ್ಕಂಥದ್ದು ayurveda ಅನೇಕ ಸಂದರ್ಭದಲ್ಲಿ ಆಲ್ಟರ್ನೇಟಿವ್ ಆಗಿ ತಗೋಬೋದಾ ಸರ್ ಅಂತಾರೆ. ಸ್ವಾಮಿ, ಅರ್ಥ ಮಾಡ್ಕೊಳ್ಬೇಕಾದ್ರು ಆಲ್ಟರ್ನೇಟಿವ್ ಅಲ್ಲ, ಈ ಭೂಮಿಯದ್ದೇ ಚಿಕಿತ್ಸಾ ಪದ್ಧತಿ ಇದಾಗಿರೋದ್ರಿಂದ ಇದು ನೇಟಿವ್, ಇಲ್ಲಿನ ಆಮೂಲಾಗ್ರ ಮೂಲಭೂತ ನಮ್ಮ ನೆಲಗಟ್ಟಿನ ಸಮಗ್ರ ಚಿಕಿತ್ಸಾ ಪದ್ಧತಿಗಳಲ್ಲಿ ayurveda ತುಂಬ ಪ್ರಮುಖವಾದಂತಹ ಪಾತ್ರ ವಹಿಸುತ್ತೆ. ಸಮಗ್ರ ಚಿಕಿತ್ಸಾ ಪದ್ಧತಿ ಅಂದ ತಕ್ಷಣ ನಿಮ್ಮ ಜಿಜ್ಞಾಸೆ ಬರ್ಬೋದು, ಹೇಗೆ ಸರ್ ಪೆನ್ನು ಪೇಪರ್ ಇಟ್ಕೊಂಡು ಪ್ರಿಸ್ಕ್ರಿಪ್ಷನ್ ಕೊಡೋದು, ಒಳ್ಳೆ ಔಷಧ ಒಳ್ಳೆ ಕಂಪ್ನಿಲಿ ಆನ್ಲೈನಲ್ಲಿ ದುಬಾರಿ ಬೆಲೆ ಕೊಟ್ಟು ತೊಗೊಂಬಿಟ್ರೆ ಅದು ಒಳ್ಳೆ ಪ್ರಾಡಕ್ಟಾ ಅಂತ. ಆಹಾರ, ಸಂಸ್ಕಾರ, ಸಂಸ್ಕೃತಿ ಇದು ಗಟ್ಟಿಗಿರಬೇಕು. ಆಹಾರ, ವಿಹಾರ, ವಿಚಾರ ಇದು ಚೆನ್ನಾಗಿರಬೇಕು. ಎರಡು ತುಲನಾತ್ಮಕ ರೀತಿಯಿಂದ ಒಂದು ಶರೀರ ನಾವು ಬ್ಯಾಲೆನ್ಸ್ ಮಾಡಿದ್ದೆ ಅದರಲ್ಲಿ ತೊಂದರೆ ಬರೋದೇ ಇಲ್ಲ, ತೊಂದರೆ ಬರಲಿಕ್ಕೆ ಸಾಧ್ಯನೇ ಇಲ್ಲ. ಸಮದೋಷ ಸಮಾಗ್ನಿಶ್ಚ ಸಮಧಾತು ಮಲಕ್ರಿಯಾ ಪ್ರಸನ್ನ ಆತ್ಮ ಇಂದ್ರಿಯ ಮನಾಹ ಸ್ವಸ್ಥ್ಯ ಇತ್ಯಭಿಧೀಯತೆ. ಎಂಥ ಅದ್ಭುತವಾದಂತಹ ಮಾತು. ಸಮದೋಷ, ವಾತ ಪಿತ್ತ ಕಫಗಳು ಸದಾಕಾಲ ಸಾಮ್ಯತೆಯಲ್ಲಿರಬೇಕು. ಒಂದು ಕ್ಯಾಮ್ರಾ ಟ್ರೈಪಾಡ್ ಇರುತ್ತಲ್ವ, ಸರಿಯಾಗಿ ಮೂರು ಬ್ಯಾಲೆನ್ಸ್ ಇದ್ದು ಒಂದೇ ಪ್ರೆಷರ್ ಮಾತ್ರ ಆ ಗಾಡಿ ನಿಂತ್ಕೊಳ್ಳುತ್ತೆ. ಸಮದೋಷ, ವಾತ ಪಿತ್ತ ಕಫಗಳು ಸದಾಕಾಲ ಒಂದು ಮನುಷ್ಯನಲ್ಲಿ ಈಕ್ವಲ್ ಲೆವೆಲ್ಸಲ್ಲಿ ಇರ್ತಕ್ಕಂಥದ್ದು ಮೊಟ್ಟ ಮೊದಲ ಆದ್ಯತೆ. ಸಮ ಅಗ್ನಿ, ಸಪ್ತಧಾತುಗಳು, ಸಪ ಸಪ್ತಧಾತುಗಳು ರಸ ರಕ್ತ ಮಾಂಸ ಮೇದ ಅಸ್ಥಿ ಮಜ್ಜೆ ಶುಕ್ರ, ಸಪ್ತಧಾತುಗಳು ಸಾಮ್ಯತೆಯಲ್ಲಿರ್ತಕ್ಕಂಥದ್ದು ಬೇಸಿಕ್ ಬುನಾದಿ ನಂಬರ್ ಟು. ಸಮ ಮಲ, ಸ್ವೇದ ಮೂತ್ರ ಪುರೀಷ, ಚೆನ್ನಾಗಿ ಬೆವರು ಬರಬೇಕು, ಚೆನ್ನಾಗಿ ಮೂತ್ರ ತ್ಯಾಗ ಆಗಬೇಕು, ಚೆನ್ನಾಗಿ ಬಹಿರ್ದೆಸೆ ಆಗಬೇಕು, ನಮ್ಮ ವಾಶ್ರೂಮ್ಗೆ ಹೋಗಿ ಎಲ್ಲ ಗಲೀಜನ್ನು ಪೀರಿಯಾಡಿಕಲಾಗಿ ಈಚೆ ಹಾಕ್ತಿರ್ಬೇಕು, ಶರೀರ ನಿರ್ಮಲವಾಗಿರಬೇಕು. ಶರೀರ ಹೆಚ್ಚು ನಿರ್ಮಲವಾಗಿದ್ದಷ್ಟು ಮನಸ್ಸು ಅಷ್ಟೇ ಚೆನ್ನಾಗಿ ನಿರ್ಮಲ ಆಗಲಿಕ್ಕೆ, ಮಲರಹಿತವಾದಂಥ ಮನಸ್ಸಾಗಲಿಕ್ಕೆ. ಎಷ್ಟೋ ಜನ ನಾವು ನಿರ್ಮಲ ಅಂತ ಹೆಸರಿಡ್ತೀವಿ ಹೆಣ್ಮಕ್ಳಿಗೆ, ಅರ್ಥವೇ ಗೊತ್ತಿರಲ್ಲ. ಶಾರೀರಿಕವಾಗಿ ಮಾನಸಿಕವಾಗಿ ಯಾವುದೇ ಕಲ್ಮಶವನ್ನು ಗಲೀಜನ್ನು ಇಟ್ಕೊಳ್ತಿರ್ತಕ್ಕಂಥ ಒಂದು ವ್ಯಕ್ತಿತ್ವಕ್ಕೆ ನಾವು ನಿರ್ಮಲ ಅಂತ ಹೆಸರಿಡ್ತೀವಿ. ನಮಗೆ ಗೊತ್ತೇ ಆಗಲ್ಲ ಅಲ್ವಾ? ಎಷ್ಟೋ ಅರ್ಥಗಳನ್ನು ನಾವು ಅನರ್ಥ ಮಾಡಿಕೊಂಡು ಸುಮ್ಮನೆ ಹೇಳಬೇಕಲ್ಲ, ಬಾಯಲ್ಲಿ ಉಚ್ಚರಿಸ್ಬೇಕಲ್ಲ ಅಂತ ಉಚ್ಚರಿಸ್ತಿರ್ತೀವಿ. ಹಾಗೆ ayurveda ಆಯುಷೋ ವೇದ, ಆಯುಷ್ಯನ ವೇದ, the science of life. ಮನುಷ್ಯ ಹುಟ್ಟಿದಾಗ ಅರ್ಥಗರ್ಭಿತವಾಗಿ ತಾಕತ್ಫುಲ್ಲಾಗಿ ಹೆಲ್ತಿಯಾಗಿ ಹುಟ್ಟಬೇಕು. ಮನುಷ್ಯ ಸಾಯುವಾಗ ಶತಾಯುಷ್ಯವನ್ನು ಹೊಂದಿ ಸಾರ್ಥಕ ಬದುಕನ್ನು ಆಂತರಿಕವಾಗಿ ಸ್ವಾರ್ಥ ರೀತಿಯಿಂದ, ಸ್ವಹಿತ ರೀತಿಯಿಂದ, ಸಾಮಾಜಿಕ ದೃಷ್ಟಿಕೋನದಿಂದ ಕೂಡ ತನ್ನ ಬೆಸ್ಟ್, ತನ್ನ ಔನ್ನತ್ಯವನ್ನು ಸಮಾಜಕ್ಕೆ ಕೊಟ್ಟು ಒಂದು ವ್ಯಾಕ್ಯೂಮನ್ನು ಕ್ರಿಯೇಟ್ ಮಾಡಿ ಹೋಗಬೇಕು. ಇದು ಆಯುರ್ವೇದದ ಸಿದ್ಧಾಂತ. ಆಯುರ್ವೇದದ ಪರಿಚಯ ಮುಂಬರುವ ದಿನಗಳಲ್ಲಿ ಸುದೀರ್ಘವಾಗಿ ನಿಮ್ಮ ಜೊತೆ ಒಡನಾಟ ಇಟ್ಕೊಳ್ತಕ್ಕಂಥ ಹೆಬ್ಬಯಕೆ ನಂದು. ಏನಂತೀರಾ? ಉತ್ತರಿಸಿ, ಪ್ರತಿಕ್ರಿಯಿಸಿ. ನಿಮ್ಮ ಪ್ರಶ್ನೆ ಏನೇ ಇದ್ದರೂ ಕೇಳಿ, ಅದಕ್ಕೆ ಪ್ರಾಮಾಣಿಕ ಉತ್ತರಗಳನ್ನು ಬರ್ತಕ್ಕಂಥ ಕಂತಿನಲ್ಲಿ ಖಂಡಿತ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತಾ ತಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಅಂತಕ್ಕಂಥ ಆಶಯ. ಮತ್ತೊಮ್ಮೆ ಮಗದೊಮ್ಮೆ ಶುಭಾಶಯ. ನಮಸ್ಕಾರ.